ಓಂ ಅಮ್ಮಂಗಾರಕಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಮಂಗಳವಾರ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. ಯಥಾಸ್ಥಿತವಾಗಿ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ದಿನ, ಇವತ್ತಿನ ನಕ್ಷತ್ರ ತಿಥಿಗಳನ್ನು ನೋಡ್ತಕ್ಕಂಥ ದಿನ ಮಂಗಳವಾರ ಆಗಿರೋದ್ರಿಂದ ಇವತ್ತಿನ ದಿನ ವಿಶೇಷವಾಗಿ ದಶಮಿ ತಿಥಿ ಇರ್ತಕ್ಕಂಥದ್ದು, ಹಾಗೆ ಕೃಷ್ಣ ಪಕ್ಷ ಯಥಾಸ್ಥಿತವಾಗಿ ಬ್ರಹ್ಮಯೋಗ ಇರ್ತಕ್ಕಂಥದ್ದು, ವಾಣಿಜ್ಯ ಕರ್ಣ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಕಾಲಮಾನವನ್ನು ನೋಡೋಣ. ಇವತ್ತಿನ ದಿನ ವಿಶೇಷವಾಗಿ ರಾಹುಕಾಲ ಮಧ್ಯಾಹ್ನ 2:57 4:21 ಕೂಡ ರಾಹುಕಾಲ ಇರ್ತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 9:23 10:47 ಕೂಡ ಯಮಗಂಡಕ ಕಾಲ ಅಂತ ನೋಡಿದ್ವಿ. ಹಾಗೆ ಗುಳಿಕ ಕಾಲ ಇವತ್ತಿನ ದಿನ ವಿಶೇಷವಾಗಿ ಮಧ್ಯಾಹ್ನ 12:10 1:34 ಕೂಡ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿವಸ ಸಹಿತವಾಗಿ ಮಕರಾಶಿ ಮಕ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ. ಇವತ್ತಿನ ದಿನ ವಿಶೇಷವಾಗಿ ದ್ವಾದಶ ರಾಶಿಗಳಿಗೆ ಯಾವ ರೀತಿಯ ಫಲಾನುಫಲಗಳಿರುತ್ತೆ ನೋಡೋಣ. ನೋಡಿ, ಇವತ್ತಿನ ದಿನ ಮೇಷರಾಶಿಯವರಿಗೆ ವಿಶೇಷವಾಗಿ ಒಂದು ರೀತಿಯಾಗಿ ಸಾಂಸಾರಿಕ ಜೀವನದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಆಗುತ್ತೆ. ಮದುವೆ ಮಾತುಕತೆಯಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅಂತ ನೋಡಿದ್ವಿ. ಹಾಗೆ ಖಂಡಿತ ಇವತ್ತಿನ ದಿವಸ ಶತ್ರುವಿನಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರೋ ಅನ್ನೋನ್ ಪಾರ್ಟಿಗಳು ಬಂದು ನಿಮಗೆ ಒಂದು ರೀತಿಯಾದಂಥ ಸಮಸ್ಯೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವ್ರಿಗಿರೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸುಮ್ಮನೆ ಯಾರ್ದೋ ಒಂದು ಸ್ನೇಹಿತರ ವಿಚಾರಕ್ಕೋ ಮತ್ತೊಂದು ವಿಚಾರಕ್ಕೋ ಮಧ್ಯಪ್ರವೇಶ ಮಾಡ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸಮಸ್ಯೆ ದಿನ ನೀವು ತಮ್ಮಿಂದಲೇ ಸಮಸ್ಯೆಗಳನ್ನು ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಇವತ್ತಿನ ದಿನ ವಿಶೇಷವಾಗಿ ಮೇಷರಾಶಿಯವರು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥದ್ದು ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ vrishabha rashi ನೋಡೋಣ. ವೃಷಭ ರಾಶಿಯವರಿಗೆ ಇವತ್ತು ವಿಶೇಷ ಫಲ ಪ್ರಾತಿನಿಧ್ಯ ಇದೆಯಾ? ಖಂಡಿತ ಇವತ್ತು ವಿಶೇಷವಾಗಿ ವೃಷಭ ರಾಶಿಯವರಿಗೆ ಆಸ್ತಿಯ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆಸ್ತಿ ಖರೀದಿ ಮಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಆಸ್ತಿಯನ್ನು ಸೇಲ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು. ಆಸ್ತಿ ಅಂದರೆ ಯಾವುದೋ ಒಂದು ಜಾಗವನ್ನು ನೀವು ಸೇಲ್ಗಿಟ್ಟಿದ್ರಿ. ಯೂಶಲಿ ಇವತ್ತಿನ ದಿವಸ ಭಾಳ ವಿಶೇಷವಾದಂಥ ಕಾಲಮಾನ ನಿಮ್ಗೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ.
ಆದರೆ ವಿಶೇಷ ಒಂದು ವಿಚಾರ ಏನಪ್ಪಾ ಅಂದರೆ, ನೀವು ಯಾವುದೇ ವಿಚಾರಕ್ಕೂ ಮೊದಲು ಹಣಕಾಸಿನ ವಿಚಾರ ಭದ್ರತೆಯನ್ನು ನೋಡ್ಕೊಳ್ತಕ್ಕಂಥದ್ದು ಮುಖ್ಯ. ಈ ವ್ಯಾಪಾರ ಮಾಡ್ತಿದ್ದೀರಾ, ಮತ್ತೊಂದು ಮಾಡ್ತಿದ್ದೀರಾ, ಅಥವಾ ಭೂಮಿ ಮತ್ತೊಂದು ಎಲ್ಲ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ, ಯಾವುದೇ ವ್ಯವಹಾರ ಲಾಭ ಇದ್ರೂ ಸಹಿತವಾಗಿ ವಿಶೇಷವಾಗಿ ಅದರ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಗಣಪತಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಇವತ್ತಿನ ದಿವಸ ಭಾಳ ಫಲವನ್ನು ಕೊಡುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ವಾಹನದಲ್ಲಿ ಯಥಾಸ್ಥಿತವಾಗಿ ಸ್ವಲ್ಪ ಜಾಗರೂಕತೆ. ಇವತ್ತು ಸಹಿತವಾಗಿ ಮಿಥುನ ರಾಶಿಯವರು ವಾಹನದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ, ಫೈನ್ ಬೀಳ್ತಕ್ಕಂಥ ಸನ್ನಿವೇಶ ಬರುತ್ತೆ, ಪೊಲೀಸರು ಇಟ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ಬಡವರಿಗೆ ಮೊಸರನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಬಡವರಿಗೆ ಮೊಸರು ಕೊಟ್ಟು ಅವರ ಒಂದು ಈ ಸಮಸ್ಯೆಗಳನ್ನು ದೂರ ಮಾಡಿ, ಅಂದರೆ ಸಮಸ್ಯೆ ಅಂದರೆ ಹಸಿವನ್ನು ದೂರ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕಟಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಪ್ರಾಪ್ತಿ ಅಂತ ನೋಡಿದ್ವಿ. ಸಣ್ಣ ಪುಟ್ಟ ಪ್ರಯಾಣಗಳು, ಇದ್ದಕ್ಕಿದ್ದಾಗ ಬೇರೆ ಊರಿಗೆ ಹೋಗ್ತಕ್ಕಂಥದ್ದು, ಕೆಲಸದ ನಿಮಿತ್ತ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಭಾಳ ವಿಶೇಷವಾದಂಥ ದಿನ. ಖಂಡಿತ ಅವರ ಕಮಿಷನ್ ಆಧಾರಿತ ವ್ಯಕ್ತಿ ಅಂದರೆ ಆ ಥರ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯನ್ನು ಸಿಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಭಾಳ ವಿಶೇಷವಾಗಿ ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಭಾಳಷ್ಟು ಉತ್ತಮವಾದಂಥ ದಿನ. ಇನ್ನೂ ಹೆಚ್ಚಿನ ಒಂದು ಫಲವನ್ನು ಬೇಕಾ? ಖಂಡಿತ ಗಣಪತಿಯ ಆರಾಧನೆ ಮಾಡಿ, ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ, ಭಾಳ ವಿಶೇಷವಾಗಿ ಫಲಪ್ರಾಪ್ತಿಯಾಗ್ತದೆ. ಹಾಗೆ ಸಿಂಹರಾಶಿ. ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಅಥವಾ ಕಣ್ಣಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಕಣ್ಣಿನ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಕಣ್ಣಿಗೆ ಸ್ವಲ್ಪ ಮಟ್ಟಿಗೆ ಪೆಟ್ಟು ಬಿದ್ದು ನೋವನ್ನು ಅನುಭವಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಚೂರು ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆದಷ್ಟು ಈ ಬಡವರಿಗೆ ಹುರುಳಿ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಬಹಳ ವಿಶೇಷವಾಗ್ತದೆ. ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ವಿಶೇಷ ಫಲಪ್ರಾಪ್ತಿ ನಿಧಿಯ ಇದೆಯಾ? ಹೇಗೆ? ಖಂಡಿತ ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ತಮ್ಮ ನೆರೆಯವರೇ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ಯಾವುದರ ವಿಚಾರಗಳಿಗೂ ತಲೆ ಕೆಡಿಸ್ಕೊಬಿಡಿ. ಇವತ್ತು ಏನೋ ಒಂದು ಮಾತುಕತೆ ಬಂತು, ಆ ಮಾತುಕತೆಗೆ ನಾನು ಹೋಗಿ ಅದನ್ನು ಸಾಲ್ವ್ ಮಾಡ್ತೀನಿ ಅಂತಕ್ಕಂಥದ್ದು, ಅಥವಾ ಗುಂಪಲ್ಲಿ ನೀವು ಹೋಗಿ ಏನೋ ಒಂದು ವಿಚಾರಕ್ಕೆ ಹೋಗ್ತಕ್ಕಂಥದ್ದು, ಆ ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ನಿಭಾಯಿಸ್ಕೊಳ್ಳಿ. ಯಾವುದೇ ವಿಚಾರಗಳಿಗೂ ಹೋಗಬೇಡಿ. ಇಲ್ಲಾಂದರೆ ಖಂಡಿತ ಇವತ್ತಿನ ದಿನ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಕನ್ಯಾ ರಾಶಿಯವರು ತಮ್ಮ ಪಾಡಿಗೆ ತಮ್ಮ ಕೆಲಸಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸಮಸ್ಯೆಗಳನ್ನು ತಾನಾಗೇ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ.
ಹಾಗೆ ತುಲಾರಾಶಿ ನೋಡೋಣ. ತುಲಾರಾಶಿಯವರಿಗೆ ವಿಶೇಷವಾಗಿ ಇವತ್ತಿನ ದಿನ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನ ಸಾಧಿಸ್ತಕ್ಕಂಥ ದಿನ ಸಹಿತವಾಗ್ತದೆ. ವಿಶೇಷವಾಗಿ ಲಾಭ, ತಮ್ಮ ಕೆಲಸ ಕಾರ್ಯಗಳಿಂದ ಲಾಭವನ್ನು ನೋಡ್ತಕ್ಕಂಥ ದಿನ ಆಗ್ತದೆ. ಯಾರ್ಯಾರು ಕೆಲಸ ಹುಡುಕ್ತಾ ಇದ್ರೋ ಖಂಡಿತ ವಿಶೇಷ ಫಲಪ್ರಾತಿನಿಧ್ಯವನ್ನ ಇವತ್ತಿನ ದಿನ ನೋಡ್ತಕ್ಕಂಥ ಎಲ್ಲ ಸನ್ನಿವೇಶ ಇರೋದ್ರಿಂದ ಈ ದಿನ ಬಹಳ ಉತ್ತಮ ಆಗಿರುತ್ತೆ. ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯನ್ನು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಹೆಸರು, ಕೀರ್ತಿ, ಸಂಪಾದನೆ ಯಥಾಸ್ಥಿತವಾಗಿ ಮುಂದುವರಿತಕ್ಕಂಥದ್ದು. ಅಧಿಕ ಧನಪ್ರಾಪ್ತಿ ಸಹಿತವಾಗ್ತದೆ. ತಮ್ಮ ಕೆಲಸದಲ್ಲಿ ಉತ್ತಮವಾದಂಥ ಪ್ರಶಂಸೆಯನ್ನು ನೋಡ್ತೀರಾ. ತಮ್ಮ ಸಬಾರ್ಡಿನೇಟ್ಸಿಂದ ಉತ್ತಮವಾದಂಥ ಒಂದು ಒಳ್ಳೆಯ ದಿನ ಕೂಡ ಆಗ್ತದೆ. ಆದಷ್ಟು ಇನ್ನಷ್ಟು ಉತ್ತಮ ಫಲಗಳಿಗೆ ಗಣಪತಿ ಆರಾಧನೆ ಅಥವಾ ಸೂರ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಗೋಧಿ ಪಾಯಸವನ್ನು ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರಿಗೆ ಇವತ್ತಿನ ದಿನ ಖಂಡಿತ ನಿಮಗೆ ಒಳ್ಳೆಯ ವಾರ್ತೆಯನ್ನು ಕೇಳ್ತಕ್ಕಂಥ ದಿನ ಆಗುತ್ತೆ. ಖಂಡಿತ ತಮ್ಮ ಕೆಲಸದಲ್ಲಿ ಒಂದಷ್ಟು ಅಭಿವೃದ್ಧಿ ಅಂದರೆ ಯಾವುದೋ ಕೆಲಸ, ಒಳ್ಳೆಯ ಕೆಲಸಗಳಿಗೆ ಪ್ರೇರಣೆ ಮಾಡ್ತಕ್ಕಂಥ ದಿನ. ಆ ಕೆಲಸವನ್ನು ಪರಿಪೂರ್ಣತೆಯಿಂದ ಮಾಡಿ ಆ ಉಲ್ಲಾಸವನ್ನು ಅನುಭವಿಸ್ತಕ್ಕಂಥ ದಿನ ಆಗುತ್ತೆ. ಎಷ್ಟೋ ದಿನ ಪೆಂಡಿಂಗ್ ಇತ್ತು ಆ ಕೆಲಸ, ಇವತ್ತಿನ ದಿವಸ ಆ ಕೆಲಸ ಮುಗಿತಕ್ಕಂಥ ಎಲ್ಲ ದಿನ ಕೂಡ ಆಗ್ತದೆ. ಆ ದಿನದಿಂದ ಭಾಳ ವಿಶೇಷ ಕೊನೆಯಲ್ಲಿ ನಿಮಗೆ ಸಂತೋಷದಾಯಕವಾದಂಥ ವಾತಾವರಣ ನಿರ್ಮಾಣ ಆಗ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ. ಆದರೆ ಪ್ರಯಾಣದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ಗಣಪತಿಯ ಪ್ರಾರ್ಥನೆಯನ್ನು ಮಾಡಿದ್ರೆ ಭಾಳ ವಿಶೇಷವಾದಂಥ ಫಲಪ್ರಾಪ್ತಿ ನಿಮಗೆ ಸಿಗುತ್ತೆ. ಹಾಗೆ makara rashi ಯವ್ರು ನೋಡೋಣ. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಭಾಗ್ಯ ನಷ್ಟ ಅಂತ ನೋಡಿ, ಯಥಾಸ್ಥಿತವಾಗಿ ಭಾಗ್ಯ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಪ್ರಯಾಣಗಳು ಇದ್ದಕ್ಕಿದ್ದ ಹಾಗೆ ಬರ್ತಕ್ಕಂಥದ್ದಿರುತ್ತೆ. ದೂರ ಪ್ರಯಾಣವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದ ಹಾಗೆ ಪ್ರಯಾಣಗಳು ಬರ್ತಕ್ಕಂಥದ್ದು, ಎಲ್ಲೋ ಯಾವುದೋ ಕೆಲಸ ಇತ್ತು ಹಾಗೆ ಪ್ರಯಾಣಗಳು ಬರ್ತಕ್ಕಂಥ ಸನ್ನಿವೇಶ ಸಹಿತವಾಗಿ ಆಗ್ತದೆ. ಹಾಗೆ ಬಂಧುಗಳಿಂದ ಸ್ವಲ್ಪ ಮಟ್ಟಿಗೆ ಕೆಟ್ಟ ಸುದ್ದಿಯನ್ನು ಕೇಳ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಖಂಡಿತ ಇವತ್ತಿನ ದಿವಸ ಸಾಧಾರಣವಾದಂಥ ದಿನ ಮಕರ ರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭರಾಶಿಯವರಿಗೆ ನೋಡಿ ಇವತ್ತು ಭೂಮಿಯ ವಿಚಾರದಲ್ಲಿ ಬಹಳ ವಿಶೇಷ ಫಲಪ್ರಾಪ್ತಿ. ಭೂಮಿಯ ವಿಚಾರವಾಗಿ ವ್ಯವಸಾಯಗಾರ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗಾಗಿರ್ಬೋದು, ಎಲ್ಲ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ, ಇದ್ದಕ್ಕಿದ್ದ ಹಾಗೆ ಧನಪ್ರಾಪ್ತಿ ದಿನ ಅಂತ ಕೂಡ ಕರೆದು ಖಂಡಿತ ಇವತ್ತಿನ ದಿನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು. ಯಾರು ಈ ವಿಚಾರ ಈ ರಿಯಲ್ ಎಸ್ಟೇಟ್ ಇದ್ದೀರೋ ಖಂಡಿತ ಇವತ್ತಿನ ದಿನ ಹೆಚ್ಚು ಒತ್ತು ಕೊಡಿ, ಭಾಳ ವಿಶೇಷವಾದಂಥ ದಿನ ಆಗ್ತದೆ. ಕೊನೆಯದಾಗಿ meena rashi ನೋಡೋಣ. meena ರಾಶಿಯವ್ರಿಗೆ ಖಂಡಿತ ಸಾಧಾರಣವಾದಂಥ ದಿನ, ಎಲ್ಲ ವಿಚಾರವಾಗಿ ಸಾಧಾರಣವಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಆದರೆ ಕೆಲಸದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ತೋರಿಸ್ತಕ್ಕಂಥ ದಿನ ಸಹಿತವಾಗುತ್ತೆ. ಕೆಲಸದ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ ಸ್ವಲ್ಪ ಸಾಧಾರಣವಾಗಿರುತ್ತೆ. ಹೆಚ್ಚುವರಿಯಾಗಿ ಏನಿರಲ್ಲ, ಸರ್ವೇ ಸಾಧಾರಣವಾಗಿ ಮಾಡ್ರಲೇಟಲ್ಲಿರ್ತಕ್ಕಂಥದ್ದು ಕೂಡ ಈ meena rashi ಯವರಿಗೆ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದಷ್ಟು ಉತ್ತಮ ದಿನ ಬೇಕಾ? ಖಂಡಿತ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ಸಕಲವೂ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಸನ್ನಿವೇಶಗಳು ನಿಮಗೆ ನಿರ್ಮಾಣ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಯಾರ್ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.